ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ನಿಮ್ಮ ಹದ್ದು ಬಸ್ತಲ್ಲಿ ನೀವು ಇರಿ, ನಿಮ್ಮ ವ್ಯಾಪ್ತಿಯನ್ನು ಮೀರಿ ಯಾವುದೇ ತೀರ್ಮಾನವನ್ನು ತಗೋಬೇಡಿ ಅಂತ ಅಫಿಡವಿಟ್ ಮೂಲಕ ಹೇಳ್ತಾ ಇದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ supreme court ತಲೆಯನ್ನು ಹಾಕ್ತಾ ಇದೆ. ಇದನ್ನ ನಿನ್ನೆ ವಿಡಿಯೋದಲ್ಲಿ ಮಾಜಿ ಸೇನಾಧಿಕಾರಿ ಒಬ್ಬರು ಇದನ್ನೇ ಹೇಳಿದ್ರು. supreme court ಜಡ್ಜ್ಗಳು ಉಗ್ರಗಾಮಿಗಳನ್ನ ಮಟ್ಟ ಹಾಕೋ ವಿಚಾರದಲ್ಲಿ ದೇಶದ ಸುರಕ್ಷತೆಯಲ್ಲಿ ಮಾತಾಡೋದಕ್ಕೆ ಮೊದಲು ಅಲ್ಲಿನ ಪರಿಸ್ಥಿತಿಗಳನ್ನು ಹೋಗಿ ನೋಡಬೇಕು ಅನ್ನೋದನ್ನ ಹೇಳಿದ್ರು. ಇತ್ತೀಚೆಗೆ ಶಾಸಕಾಂಗದ ಕೆಲಸವನ್ನ ನ್ಯಾಯಾಂಗ ಮಾಡೋಕೆ ಹೋಗ್ತಾ ಇದೆ, ಅದು ತಪ್ಪು ಅಂತ ರಾಷ್ಟ್ರದ ಜನರು ಮತ್ತೆ ಜೊತೆಗೆ ಉಪರಾಷ್ಟ್ರಪತಿ Jagdeep dhankar ಮಾತಾಡ್ತಾ ಇದ್ರು. ಇದೆಲ್ಲದರ ಮಧ್ಯೆ ಈಗಾಗಲೇ ಮಾಜಿ ಸಿಜೆ ಚಂದ್ರಚೂಡ್ ಅವರ ಮೇಲೆ ಹೈಕೋರ್ಟ್ ನ್ಯಾಯಾಧೀಶರು ಪಿಟಿಷನ್ ಹಾಕಿದ್ದಾರೆ. ಇಲ್ಲಿ ಏನು ನಡೀತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದಾಗಲೇ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ತನ್ನ ಕಾರ್ಯವ್ಯಾಪ್ತಿ ಮತ್ತು ಹದ್ದುಬಸ್ತಲ್ಲಿ ಇರಬೇಕು ಅನ್ನೋದನ್ನ ಹೇಳ್ತಾ ಇದೆ. ಹಾಗಾದ್ರೆ ಮೋದಿ ಸರ್ಕಾರ ಮಾಡ್ತಾ ಇರೋದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಏಪ್ರಿಲ್ 8ನೇ ತಾರೀಕು waqf bill ಪಾಸ್ ಆಗಿದ್ದನ್ನೇ ಪ್ರಶ್ನೆ ಮಾಡಿ 100ಕ್ಕಿಂತ ಹೆಚ್ಚು ಅರ್ಜಿಗಳು ಸುಪ್ರೀಂ ಕೋರ್ಟ್ಗೆ ಬಂದಿವೆ. ಅಲ್ಲಿರೋ ಸಿಜೆ ಸಂಜೀವ್ ಖನ್ನಾ ಅವರ ತ್ರಿಸದಸ್ಯ ಪೀಠದಲ್ಲಿ ವಿಚಾರಣೆ ನಡೀತಾ ಇತ್ತು. ಇಲ್ಲಿ ಸಾಲಿಸಿಟರ್ ಜನರಲ್ tushar mehta ನಮಗೆ ಒಂದು ವಾರ ಸಮಯಾವಕಾಶವನ್ನು ಕೊಡಿ, ಸರ್ಕಾರದ ನೀತಿ ಏನಿದೆ ಅದರ ಕುರಿತು ಸ್ಪಷ್ಟನೆಯನ್ನು ಕೊಡ್ತೀವಿ, ಇಲ್ಲಿ ಬಂದಿರೋ ಅರ್ಜಿಗಳು ನಿಮ್ಮನ್ನೇ ಹೇಗೆ ದಾರಿಯನ್ನು ತಪ್ಪಿಸ್ತಾ ಇವೆ ಅನ್ನೋದನ್ನ ನಾವು ಖಚಿತಪಡಿಸ್ತೀವಿ ಅನ್ನೋದನ್ನ ಹೇಳಿದ್ರು. ಅದೇನೋ ಸಾಮಾನ್ಯ ಜನರ ಕಣ್ಣಿಗೆ ಕಾಣಿಸೋ ಕೆಲ ವಿಚಾರಗಳು, ಅಜೆಂಡಾಗಳು ಈ supreme court ನ್ಯಾಯಾಧೀಶರಿಗೆ ಗೊತ್ತಾಗಲ್ವಾ ಅನ್ನೋದನ್ನ ಕೆಲವರು ಕೇಳ್ತಾ ಇದ್ರು. ಇಲ್ಲಿ ಬಂದಿರೋ ಪಿಟಿಷನ್ಗಳು ಅವುಗಳನ್ನು ಹಾಕಿರೋ ಕೆಲವರನ್ನು ನೋಡ್ತಾ ಇದ್ರೆ ಅವರೆಲ್ಲ supreme court ಮಾತ್ರ ಅಲ್ಲ, ಇಡೀ ದೇಶವನ್ನೇ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ ಅನ್ನೋದು ಅವರ ಇತಿಹಾಸವನ್ನು ನೋಡಿದ್ರೆ, ಅವರು ಇಲ್ಲಿಯವರೆಗೂ ತಗೊಂಡಿರೋ ಕೇಸುಗಳನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇವರಿಗೆಲ್ಲ ದುಡ್ಡನ್ನು ಕೊಟ್ಟಿರೋ NGOಗಳು ಕಾಯುತ್ತಾ ಕುತ್ಕೊಂಡಿರುತ್ತವೆ. ಸರ್ಕಾರ ಯಾವುದೇ ಒಳ್ಳೆಯ ನಿರ್ಧಾರಗಳನ್ನು, ದೇಶದ ಪರವಾದ ನಿರ್ಧಾರಗಳನ್ನು ತಗೊಂಡ್ರೆ ಇವರೆಲ್ಲ ಹೋಗೋದೇ ಡೈರೆಕ್ಟಾಗಿ ಸುಪ್ರೀಂ ಕೋರ್ಟ್ಗೆ. ಇನ್ನು ಇಲ್ಲಿರೋ ದೇಶ ವಿರೋಧಿ ಲಾಯರ್ಗಳು ಹೇಗಿದ್ದಾರೆ ಅಂದರೆ, ಅವರು ಅರ್ಜಿಯನ್ನ ಹಾಕಿದ ಒಂದೇ ದಿನದಲ್ಲಿ ಅದನ್ನು ವಿಚಾರಣೆಗೆ supreme court ಎತ್ತಿಕೊಳ್ಳುತ್ತೆ. ಇಲ್ಲಿ ಲಕ್ಷಾಂತರ ಕೇಸುಗಳು ಬಿದ್ದಿದ್ರೂ ಪರವಾಗಿಲ್ಲ, ಅಲ್ಲೂ ಕೂಡ ಅದೇ ನಡೆದಿದೆ. ಸಿದ್ದರಾಮಯ್ಯ ಅವರ ಕೋಟಿ ಲಾಯರ್ abhishek manu singhvi, ಲೂಟಿ ಲಾಯರ್ kapil sibal, ಇನ್ನು ಇವರ ಜೊತೆ ಜಮಾಯತ್ ಉಲೇಮಾ ಹಿಂದ್, ಮನೆಯನ್ನು ಹಾಳು ಮಾಡೋ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್, ಇವರದೆಲ್ಲ ಒಂದೇ ಉದ್ದೇಶ, ಮನೆ ಹಾಳು ಮತ್ತೆ ದೇಶಗಳನ್ನು ಹಾಳು ಮಾಡೋದು. ಅದರಲ್ಲೂ ಈ ವಕೀಲರ ಜೊತೆ ರಾಜಕಾರಣಿಗಳಾಗಿರೋ congress ಇಂದ MLC ಆಗಿರೋ ಸಿಂಘ್ವಿ, kapil sibal ಇವರಿಗಂತೂ ಮುಸಲ್ಮಾನರನ್ನ ಓಲೈಕೆ ಮಾಡೋಕೆ congress ನಾಯಕಿ ಸೋನಿಯಾ ಮತ್ತೆ rahul gandhi ಯನ್ನು ಮೆಚ್ಚಿಸೋ ಕೆಲಸಕ್ಕೆ ಮುಂದಾಗ್ತಾನೆ ಇರ್ತಾರೆ. ಇನ್ನು ನಾವು ಮುಸ್ಲಿಮರ ಪರ ಅಂತ ಹೇಳ್ಕೊಳ್ಳೋ ಬೋರ್ಡ್ಗಳು ನಾವು ಕಳ್ಳತನವನ್ನ ಮಾಡಿ ಕೊಳ್ಳೆಯನ್ನು ಹೊಡೆದಿರೋದನ್ನ ಯಾರು ಕಿತ್ಕೋಬಾರ್ದು, ಇವರ ಹತ್ರ ಇರಬೇಕು, ಅದನ್ನು ನುಂಗಿ ನೀರನ್ನು ಕುಡಿಬೇಕು. ಅದಕ್ಕೆ ಮಾಡಬೇಕಾಗಿರೋದು ನ್ಯಾಯಾಂಗದ ದಾರಿಯನ್ನು ತಪ್ಪಿಸಲೇಬೇಕು. ಅದನ್ನೇ ಮಾಡೋಕೆ ಹೊರಟಿರೋದು. ಅವರು ಮಾಡೋದನ್ನೆಲ್ಲ ತಪ್ಪಿಸಬೇಕು ಅಂದ್ರೆ ಅದಕ್ಕೆ ಅಫಿಡವಿಟ್ ಸಲ್ಲಿಸಬೇಕಾಗಿತ್ತು. ಯಾಕಂದ್ರೆ ಈ ಅರ್ಜಿಗಳ ವಿಚಾರಣೆ ನಡೆದ ದಿನ ವಕ್ಫ್ ತಿದ್ದುಪಡಿ ಬಿಲ್ ವಿರುದ್ಧ ಸುಮಾರು 30 ಲಾಯರ್ಗಳು ಇದ್ರು. ಅದೇ ಸರ್ಕಾರದ ಪರ ಕೇವಲ 3 ಲಾಯರ್ಗಳು ವಾದವನ್ನು ಮಂಡನೆ ಮಾಡ್ತಾ ಇದ್ರು. ಆದ್ರೆ ಈಗ ಸಲ್ಲಿಕೆ ಆಗಿರೋ ಅಫಿಡವಿಟ್ ಇಟ್ಕೊಂಡು ಮುಖ್ಯ ನ್ಯಾಯಾಧೀಶರು ಕೂತ್ಕೊಂಡ್ರೆ ಅವರ ಪರಿಸ್ಥಿತಿಯನ್ನ ನೆನೆಸಿಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಇದು ಯಾವ ಸಂದರ್ಭದಲ್ಲಿ ನಡೀತಾ ಇದೆ ಅನ್ನೋದನ್ನ ನಾವು ಮೊದಲು ನೋಡ್ಬೇಕಾಗತ್ತೆ. ಗೆಳೆಯರೆ, ಒಂದು ಕಡೆ ಕಾಶ್ಮೀರದಲ್ಲಿ ನಡೆದಿರೋ ಹಿಂದೂಗಳ ನರಮೇಧ, ಇನ್ನೊಂದು ಕಡೆ ವಕ್ಫ್ ಕಾಯ್ದೆ ಹೆಸರಲ್ಲಿ murshidabad ಲ್ಲಿ ನಡೆದಿರೋ ಹಿಂದೂಗಳ ಮೇಲಿನ ದಾಳಿ, ಜೊತೆಗೆ ಬೇರೆ ಬೇರೆ ಕಡೆಗಳಲ್ಲಿ ಪ್ರತಿಭಟನೆ ಹೆಸರಲ್ಲಿ ಇಲ್ಲದ ರೋದನೆ, ಇದರಲ್ಲಿ ದೇಶದ ಜಿಹಾದಿಗಳ ದುರ್ವರ್ತನೆ, ಇನ್ನೊಂದು ಕಡೆ ಹಿಂದೂಗಳ ಭಾವನೆಗಳು, ಮತ್ತೊಂದು ಕಡೆ ದೇಶದ ಉಪರಾಷ್ಟ್ರಪತಿ Jagdeep dhankar ನಿಮ್ಮ ಎಲ್ಲೆಯನ್ನ ಮೀರ್ತಾ ಇದ್ದೀರಿ ಅಂತ ಹೇಳಿರೋದು. ಇದರ ಬಗ್ಗೆ ಜಂಟಿ ಸದನ ಸಮಿತಿಯನ್ನು ಕರೆದು ಇವರು ಯಾವುದೇ ಚೌಕಟ್ಟನ್ನು ಮೀರದ ರೀತಿ ಏನೆಲ್ಲ ಮಾಡೋಕ್ಕಾಗುತ್ತೋ ಅದನ್ನು ಮಾಡಬೇಕು ಅಂತ Jagdeep dhankar. ಇದರ ಮಧ್ಯೆ CJI Sanjeev Khanna ಅವರು ವಿಚಾರಣೆಯನ್ನು ನಡೆಸಬೇಕಾದ ಪರಿಸ್ಥಿತಿ ಬಂದಿದೆ, ನಡೆಸಿ ತೀರ್ಪನ್ನು ಕೊಡಬೇಕಾದ ಪರಿಸ್ಥಿತಿ. ಈಗ ಅವರಿಗೆ ಗಡುವನ್ನು ಕೊಡಲಾಗಿದೆ. 13ನೇ ತಾರೀಕು ಖನ್ನಾ ಅವರ ಅಧಿಕಾರಾವಧಿ ಮುಗಿಯುತ್ತೆ. ಅಷ್ಟರಲ್ಲಿ 3 ದಿನ ರಜೆ ಬೇರೆ ಇರುತ್ತೆ. ನಂತರ ಬರೋ CJI Gavai ಅವರದ್ದು 6 ತಿಂಗಳ ಕಾಲ ಅಧಿಕಾರ. ಈಗ tushar mehta waqf bill ಪರ, ಇದನ್ನು ವಿರೋಧ ಮಾಡೋಕೆ kapil sibal ಅವರ ಫೈಟ್, ಇದನ್ನ ನೋಡಬೇಕಾದ ಪರಿಸ್ಥಿತಿ ಈಗ ನಮಗೆಲ್ಲ ಬಂದಿದೆ. ಯಾಕಂದ್ರೆ ನ್ಯಾಯ ಅನ್ಯಾಯದ ಯುದ್ಧ, ಧರ್ಮ ಅಧರ್ಮದ ಯುದ್ಧ, ಯಾವುದು ಗೆಲ್ಲುತ್ತೆ ಅನ್ನೋದನ್ನ ನೋಡ್ಲೇಬೇಕಲ್ಲ. tushar mehta ಅವರು 1323 ಪುಟಗಳ ಅಫಿಡವಿಟ್ ಅನ್ನ ಮೊನ್ನೆ ಸಲ್ಲಿಸಿದ್ದಾರೆ. ಅದರಲ್ಲಿರೋ ಮುಖ್ಯವಾದ ವಿಚಾರ ಅಂದ್ರೆ, ಯಾವುದೇ ಕಾಯ್ದೆಗಳನ್ನ ಸಂಸತ್ನಲ್ಲಿ ಮಾಡಿದಾಗ 3 ವಿಷಯಗಳನ್ನ supreme court ನೋಡಬೇಕು. ಅದರಲ್ಲಿ ಮೊದಲನೆಯದ್ದು, ಸಂಸತ್ತಲ್ಲಿ ಪ್ರೋಸೆಸ್ ಪ್ರಕಾರವೇ ಎಲ್ಲವೂ ನಡೆದಿದ್ಯಾ, ಅಂದ್ರೆ ಸಂಸತ್ತಲ್ಲಿ ಪಾಸ್ ಆಗಿದ್ಯಾ, ಅದಕ್ಕೆ ಕಮಿಟಿ ಆಗಿದ್ಯಾ, ರಾಷ್ಟ್ರಪತಿಗಳ ಬಳಿಗೆ ಹೋಗಿದ್ಯಾ ಅನ್ನೋದು. ಎರಡನೆಯದ್ದು, ಈ ಕಾನೂನು ಸಂವಿಧಾನದ ಆಶಯಕ್ಕೆ ಭಂಗ ತರ್ತಾ ಇದೆಯಾ ಇಲ್ವಾ ಅನ್ನೋದು, ಇಲ್ಲ ಇದು ಸಂವಿಧಾನದ ಅಡಿಯಲ್ಲಿ ಬರುತ್ತಾ ಅನ್ನೋದನ್ನು ನೋಡಬೇಕು. ಇದು ಸಂವಿಧಾನದ ಅಡಿಯಲ್ಲೇ ಇದೆ. ಯಾಕಂದ್ರೆ 2013ರಲ್ಲಿ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಇದೇ waqf bill ಕೋರ್ಟ್ಗೆ ಹೋಗದೆ ಟ್ರಿಬ್ಯುನಲ್ಲಲ್ಲೇ ಎಲ್ಲವೂ ನಡಿಬೇಕು ಅನ್ನೋದನ್ನ ತಿದ್ದುಪಡಿ ಮಾಡಿ ಪಾಸ್ ಮಾಡಿಕೊಂಡಿದ್ರು. ಇನ್ನು ಮೂರನೆಯದ್ದು, ದಬ್ಬಾಳಿಕೆಯನ್ನು ಮಾಡಿ ಈ ಕಾಯ್ದೆಯನ್ನು ಪಾಸ್ ಮಾಡಿದ್ದಾರಾ ಇಲ್ಲ ಆ ಥರ ಏನಾದರೂ ಆಗಿದೆಯಾ ಅನ್ನೋದನ್ನ ಮಾತ್ರ supreme court ಇಲ್ಲಿ ನೋಡಬೇಕಾಗತ್ತೆ. ಇದನ್ನ ಬಿಟ್ಟು ಯಾವುದೇ ಕಥೆಗಳನ್ನ ಕೇಳಿ supreme court ತೀರ್ಪನ್ನು ಕೊಡೋಕೆ ಆಗಲ್ಲ. ಇಲ್ಲಿ ಎಲ್ಲವೂ ನಡೆದಿರೋದು ಲೀಗಲ್ ಆಗಿ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಟ್ಟು 30ರಿಂದ 32 ಗಂಟೆಗಳ ಚರ್ಚೆ ನಡೆದಿದೆ. ಯಾವುದೇ ಸದಸ್ಯರನ್ನ ಅಲ್ಲಿ ಅಮಾನತು ಮಾಡಿ ಪಾಸ್ ಮಾಡಿಲ್ಲ. ಹೀಗಿದ್ದಾಗ supreme court ಮಾಡೋಕೆ ಏನಿದೆ? ಕೇವಲ ಕಾನೂನು ಪಾಲನೆ ಆಗಿದೆಯಾ ಅಂತ ನೋಡಬೇಕು ಅಷ್ಟೇ. ಇದನ್ನೇ ಅಫಿಡವಿಟ್ ಅಲ್ಲಿ ಹೇಳಿದ್ದಾರೆ. ಇನ್ನು ಸಂಜೀವ್ ಖನ್ನಾ ಅವರು ಹಿಂದೂಗಳ ದೇವಸ್ಥಾನದಲ್ಲಿ ಮುಸಲ್ಮಾನರು ಸದಸ್ಯರಾಗೋಕೆ ಬಿಡ್ತೀರಾ ಅಂತ ಕೇಳಿದ್ರು. ಈಗ ಅಫಿಡವಿಟ್ ಅಲ್ಲಿ ಹೇಳ್ತಾ ಇರೋದು, ವಕ್ಫ್ ಬೋರ್ಡ್ ಮತ್ತೆ ಮುಜರಾಯಿ ಇಲಾಖೆಗೂ ಸಂಬಂಧವೇ ಇಲ್ಲ. ವಕ್ಫ್ ಬೋರ್ಡ್ಗೂ ದೇವಸ್ಥಾನದ ಟ್ರಸ್ಟ್ಗೂ ಹೋಲಿಕೆಯನ್ನ ಮಾಡೋ ಹಾಗಿಲ್ಲ. ವಕ್ಫ್ ಅನ್ನೋದು ಕೇವಲ ಆಡಳಿತಾತ್ಮಕ ವಿಚಾರ, ಅಂದ್ರೆ ಆಸ್ತಿ, ಜಗಳ ಇದರ ಪ್ರಕ್ರಿಯೆ ಮಾತ್ರ.
ದೇವಸ್ಥಾನ ಅನ್ನೋದು ಧರ್ಮಕ್ಕೆ ಸಂಬಂಧಪಟ್ಟ ವಿಚಾರ, ಇವೆರಡನ್ನು ಹೋಲಿಕೆ ಮಾಡಬಾರ್ದು. ನಿಗಮ ಮಂಡಳಿಯನ್ನ ಮಾಡಿದ್ರೆ ಆಗ ಜಾತಿ ಮತ್ತು ಧರ್ಮವನ್ನು ನೋಡಿ ಸದಸ್ಯರನ್ನ ಮಾಡಬೇಕು ಅನ್ನೋದು ಬರಲ್ಲ. ವಕ್ಫ್ ಬೋರ್ಡ್ ಮುಸಲ್ಮಾನರ ನಿಗಮ, ಆದರೆ ಅಲ್ಲಿರೋದೆಲ್ಲ ಆಡಳಿತಾತ್ಮಕ ವಿಚಾರಗಳು. ಹೀಗಿದ್ದಾಗ ಅಲ್ಲಿಗೆ ಬರೋ ಅಧಿಕಾರಿಗಳು, ಸದಸ್ಯರು ಯಾವುದೇ ಧರ್ಮ ಮತ್ತು ಜಾತಿಯವರಾದರೂ ಆಗಿರಬಹುದು. ಕಾನೂನಿನ ದುರುಪಯೋಗಕ್ಕೆ ಕಡಿವಾಣವನ್ನು ಹಾಕೋಕೆ ಏನೆಲ್ಲ ಬೇಕೋ ಅದನ್ನು ಮಾಡಿದ್ದೀವಿ. ಅಂದರೆ 1923ರಿಂದ ಇಲ್ಲಿಯವರೆಗೂ ವಕ್ಫ್ ತಿದ್ದುಪಡಿ ಎಷ್ಟು ಸಲ ಆಗಿದೆಯೋ ಅಲ್ಲಿರೋ ತಪ್ಪುಗಳನ್ನು ಸರಿ ಮಾಡಿದ್ದೀವಿ ಅನ್ನೋದನ್ನು ಹೇಳಿದ್ದಾರೆ. ಇದೆಲ್ಲದರ ಜೊತೆ ಪೂರ್ತಿ ವಿಚಾರಣೆಯನ್ನ ಆಲಿಸದೆ ಮಧ್ಯಂತರ ಆದೇಶವನ್ನ ಕೊಡೋ ಹಾಗಿಲ್ಲ. ಯಾಕಂದ್ರೆ ಇದು ಸಂವಿಧಾನಾತ್ಮಕ ವಿಚಾರ. ಆರ್ಟಿಕಲ್ 370ರ ಹಾಗೆ ವರ್ಷಗಟ್ಟಲೆ ವಿಚಾರಣೆ ನಡೆಯುತ್ತೆ. ಸಾಂವಿಧಾನಿಕ ಪೀಠಕ್ಕೂ ಹೋಗಬಹುದು. ಆದರೆ ಇಲ್ಲಿ ಕಾಯ್ದೆ ಕಾನೂನಿನ ರೂಪದಲ್ಲಿ ಈಗಾಗಲೇ ಜಾರಿಯಾಗಿದೆ. ಅದನ್ನು ಎಲ್ಲ ಜಿಲ್ಲಾಧಿಕಾರಿಗಳು ಪಾಲಿಸಲೇಬೇಕು. ಆದರೆ ವಿಚಾರಣೆ ವರ್ಷಗಟ್ಟಲೆ ನಡೀತಾ ಇರುತ್ತೆ. ಇದು ಎಷ್ಟೇ ವರ್ಷಗಳು ವಿಚಾರಣೆ ನಡೆದರೂ ಪರವಾಗಿಲ್ಲ, ಮಧ್ಯಂತರ ಆದೇಶವನ್ನು ಪೂರ್ತಿ ವಿಚಾರಣೆ ಆಗೋವರೆಗೂ ಕೊಡಬೇಡಿ ಅಂತ ಕೇಂದ್ರ ಸರ್ಕಾರ ಅಫಿಡವಿಟ್ನಲ್ಲಿ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಮಾಡಿದೆ. ಗೆಳೆಯರೆ, ಇಷ್ಟೆಲ್ಲ ಆದಮೇಲೆ ಲೂಟಿ ಲಾಯರ್ kapil sibal, ಕೋಟಿ ಲಾಯರ್ abhishek manu singhvi, ದೇಶ ವಿರೋಧಿ ಕೇಸುಗಳನ್ನು ತಗೊಳ್ಳೋ ರಾಜೀವ್ ಧವನ್, ಇವರೆಲ್ಲ ಏನನ್ನ ಮಾಡ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ಇವರಿಗೆಲ್ಲ ಗೊತ್ತಿತ್ತು ಈ ಕೇಸ್ ಸದ್ಯಕ್ಕೆ ಮುಗಿಯಲ್ಲ, ಜಡ್ಜ್ ಬದಲಾವಣೆ ಆಗುತ್ತೆ, ಗವಾಯಿ ಬರ್ತಾರೆ, ಅವರು 6 ತಿಂಗಳು ಇರ್ತಾರೆ, ಆಮೇಲೆ ಅವರು ಬದಲಾವಣೆ ಆಗ್ತಾರೆ. ಹಾಗಾಗಿ ಮಧ್ಯಂತರ ಆದೇಶವನ್ನ ಕೊಡಿ ಅಂತ ಸ್ಟೇ ತಗೊಂಡ್ರೆ ಅದ್ಯಾವುದೋ ಕಾಲಕ್ಕೆ ತೀರ್ಪು ಬರುತ್ತೆ. ಅಷ್ಟರ ಒಳಗೆ ಸುಪ್ರೀಂ ಕೋರ್ಟನ್ನೇ ದಾರಿಯನ್ನ ತಪ್ಪಿಸಿದ್ರೆ ಆಯ್ತು ಅನ್ನೋ ಯೋಚನೆಯನ್ನ ಮಾಡಿದ್ರು. ಈಗ ಕೇಂದ್ರ ಸರ್ಕಾರದ ಅಫಿಡವಿಟ್ ದೇಶದ್ರೋಹಿಗಳಿಗೆ ಶಾಕನ್ನ ಕೊಡ್ತಾ ಇದೆ. ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆಯನ್ನ ಕೋರ್ಟ್ ಕೊಡಬಹುದು, ಆದರೆ waqf bill ಅನ್ನೋದು ಸಂಸತ್ತಲ್ಲಿ ಪಾಸ್ ಆಗಿರೋ ಕಾನೂನು, ಇದಕ್ಕೆ ತಡೆಯಾಜ್ಞೆಯನ್ನ ಕೊಡೋಕೆ ಆಗಲ್ಲ. ಇದಕ್ಕೆ ಮಧ್ಯಂತರ ಆದೇಶವನ್ನ ಕೊಡಬಹುದಿತ್ತು ಅಷ್ಟೇ. ಆದರೆ ಈಗ ಅದಕ್ಕೂ ಕೇಂದ್ರ ಸರ್ಕಾರ ಮಣ್ಣನ್ನು ಹಾಕ್ತಾ ಇದೆ. ಒಟ್ಟು 1323 ಪುಟಗಳ ಅಫಿಡವಿಟ್ ಸಲ್ಲಿಕೆಯನ್ನ ಮಾಡಿದೆ. ಇಡೀ ದೇಶದಲ್ಲಿ ಇಲ್ಲಿಯವರೆಗೂ ವಕ್ಫ್ ಬೋರ್ಡಿಂದ ಆಗಿರೋ ತೊಂದರೆಗಳೇನೋ, ಯಾರಿಗೆಲ್ಲ ತೊಂದರೆ ಆಗಿವೆ, ಈ ಇಸ್ಲಾಂ ಧರ್ಮ ಬಂದಿದ್ದು ಯಾವಾಗ, ಈ ಧರ್ಮ ಬರೋದಕ್ಕೂ ಮೊದಲೇ ಇದ್ದ ಹಳ್ಳಿಗಳನ್ನ, ದೇವಸ್ಥಾನದ ಜಾಗಗಳನ್ನ, ದೇವಸ್ಥಾನಗಳನ್ನ ನಮ್ಮದು ಅಂತ ಕ್ಲೇಮ್ ಮಾಡಿಕೊಳ್ತಾ ಇರೋದು, ವಕ್ಫ್ ಬಿಲ್ನಲ್ಲಿ ಇದ್ದ ತಪ್ಪುಗಳು, ಅದನ್ನ ಯಾವ ರೀತಿ ಸರಿ ಮಾಡಿ ಎಷ್ಟರ ಮಟ್ಟಿಗೆ ಯಾರಿಗೆಲ್ಲ ನ್ಯಾಯವನ್ನ ಕೊಡ್ತಾ ಇದ್ದೀವಿ, ವಕ್ಫ್ ಬೈ ಯೂಸರ್ ಅಂತ ಎಷ್ಟು ಆಸ್ತಿಯನ್ನ ಭೂಮಾಫಿಯಾ ರೀತಿಯಲ್ಲಿ ಕೊಳ್ಳೆ ಹೊಡೆದಿದೆ, ವಕ್ಫ್ ಹೆಸರಲ್ಲಿರೋ ಆಸ್ತಿಗಳು ಬಡ ಮುಸಲ್ಮಾನರ ಉದ್ಧಾರಕ್ಕೆ ಬಳಕೆ ಆಗಬೇಕಿತ್ತು, ಆದರೆ ಅದೆಲ್ಲವನ್ನ ಯಾರೆಲ್ಲ ಮಜಾ ಮಾಡ್ತಾ ಇದ್ದಾರೆ ಇದೆಲ್ಲವನ್ನ ಅಫಿಡವಿಟ್ನಲ್ಲಿ ಕೊಟ್ಟಿದ್ದಾರೆ. ಇದು ಸರ್ಕಾರದ ಪರವಾಗಿ ಆಯಿತು. ಆದರೆ ಇದಕ್ಕೆ ಮರುಜೋಡಣೆಯನ್ನ 5 ದಿನದಲ್ಲಿ waqf bill ತಿದ್ದುಪಡಿಯ ವಿರುದ್ಧ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋ ದೇಶದ್ರೋಹಿ ಲಾಯರ್ಗಳು ಕೊಡಬೇಕು. ನಂತರ ಮೇ 5ನೇ ತಾರೀಕು ವಿಚಾರಣೆ ಶುರು ಆಗುತ್ತೆ. ಈಗ ಸುಪ್ರೀಂ ಕೋರ್ಟ್ ಅನ್ನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಯಾಕಂದ್ರೆ ಮೊನ್ನೆ ವಿಷ್ಣು ಶಂಕರ್ ಜೈನ್ ಒಂದು ಪ್ರಕರಣವನ್ನು ತಗೊಂಡು ಹೋಗಿದ್ರು, ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿಗಳ ಆಡಳಿತವನ್ನ ಹೇರಬೇಕು ಅಂತ, ಅದಕ್ಕೆ ನಿರ್ದೇಶನವನ್ನ ಕೊಡಿ ಅಂತ.
ಆಗ supreme court ಪೀಠದಲ್ಲಿ ಇದ್ದಿದ್ದು ಮುಂದಿನ CJI ಆಗ್ತಾ ಇರೋ BR Gavai ಅವರು. ಅವರು ಹೇಳ್ತಾರೆ, ಹಾಗಾದ್ರೆ ಈಗ ನಾವು ರಾಷ್ಟ್ರಪತಿಗಳಿಗೆ ಆದೇಶವನ್ನು ಮಾಡಬೇಕಾ? ಈಗಾಗಲೇ ನಮ್ಮ ಮೇಲೆ ಬೇಕಾದಷ್ಟು ಕಳಂಕ ಬಂದಿದೆ, ನ್ಯಾಯಾಂಗ ಶಾಸಕಾಂಗದಲ್ಲಿ ತಲೆಯನ್ನು ಹಾಕ್ತಾ ಇದೆ ಅನ್ನೋ ಆರೋಪ ಇದೆ. ಇಂಥ ಟೈಮಲ್ಲಿ ಇಂಥ ಅರ್ಜಿಯನ್ನು ತಂದರೆ ಏನನ್ನ ಮಾಡಬೇಕು? ನೀವೇ ಇದಕ್ಕೆ ಒಂದು ಪರಿಹಾರವನ್ನು ಕಂಡು ಹಿಡ್ಕೊಳ್ಳಿ ಅಂತ ಹೇಳಿದ್ರು. ಅಲ್ಲಿಗೆ ಈಗ ನ್ಯಾಯಾಧೀಶರಿಗೆ ಕಾಶ್ಮೀರದಲ್ಲಿ ಆಗಿರೋದಕ್ಕೂ supreme court ಆದೇಶದ ಮೇಲೆ ಅಲ್ಲಿ ಚುನಾವಣೆ ನಡೆದಿದ್ದೇ ಇದಕ್ಕೆ ಕಾರಣ ಅನ್ನೋದನ್ನು ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ವಕ್ಫ್ ಅನ್ನೋ ಎಲ್ಲರ ಮೇಲೆ ದಬ್ಬಾಳಿಕೆಯನ್ನು ಮಾಡೋ ಭೂಮಾಫಿಯಾ ಬೋರ್ಡ್, ಇದೆಲ್ಲದರ ಮಧ್ಯೆ ಏನು ತೀರ್ಪನ್ನು ಕೊಡಬೇಕು ಅನ್ನೋದು ಗೊತ್ತಾಗದೆ ಜಡ್ಜ್ಗಳೇ ಒಂಥರ ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದಾರೆ. ಈಗ supreme court ಯಾವ ರೀತಿಯ ನಡೆಗಳನ್ನು ಅನುಸರಿಸುತ್ತೆ ಗೊತ್ತಿಲ್ಲ. ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಕೇಂದ್ರ ಸರ್ಕಾರದ ಒಂದು ಅಫಿಡವಿಟ್ ಸುಪ್ರೀಂ ಕೋರ್ಟನ್ನೇ ಅಲ್ಲಾಡಿಸ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.